ಭೀಮ್ ಜೈ ಭೀಮ್ ಜೈ ಭೀಮ್. ಸಚಿವ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ, ಸಚಿವ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ, ಸಚಿವ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ, ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ.
ಕೈ ಎತ್ತಣ ಎಲ್ಲ ಕೈ ಎತ್ರಿ.
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಸೈನ್ಯಕ್ಕೆ, ಜೈ ಭೀಮ್ ಸೈನ್ಯಕ್ಕೆ, ಜೈ ಭೀಮ್ ಸೈನ್ಯಕ್ಕೆ. ಸಚಿವ ಪ್ರಿಯಾಂಕಾ ಖರ್ಗೆಜಿ ಅವರಿಗೆ ನ್ಯಾಯಕ್ಕಾಗಿ ಹೋರಾಟ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನಮ್ಮ ನಡಿಗೆ, ನಮ್ಮ ನಡಿಗೆ, ನಮ್ಮ ನಡಿಗೆ.
ಅಲ್ಲೇ ನಿಂದ್ರಿ, ಬೇಕಾದ್ರೆ ಮಾಡ್ತಾರೆ ಅಂತ. ಒಂದು ಸೆಕೆಂಡ.
ಸೇನೆಯ ಜಿಲ್ಲಾ ಘಟಕದಿಂದ ಜಿಲ್ಲಾ ಜೈ ಭೀಮ್ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ನಾವೆಲ್ಲರೂ ಸೇರಿಕೊಂಡು ಇವತ್ತು ರಾಜ್ಯದಲ್ಲಿ ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಏನು ಪ್ರಿಯಾಂಕಾ ಖರ್ಗೆಜಿಯವರು ಯಾವುದೇ ಒಂದು ಸಂಘದ ಹೆಸರನ್ನು ಬಳಸಿಕೊಳ್ಳಲಾರ್ದೇ ಶಾಂತಿ, ಕರ್ನಾಟಕದಲ್ಲಿ ಶಾಂತಿಯ ಸುವ್ಯವಸ್ಥೆಯನ್ನು ಕಾಪಾಡುವುದರ ಮುಖಾಂತರ ಮಾನ್ಯ ಸಚಿವ ಪ್ರಿಯಾಂಕಾ ಖರ್ಗೆಜಿಯವರು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದರು. ಅದು ಕೇವಲ ಈ ಕರ್ನಾಟಕದ ಜನಪರವಾಗಿರ್ತಕ್ಕಂಥ ವಿಷಯವಾಗಿದ್ದು, ಎಲ್ಲಿ ಏನಪ್ಪ ಅಂತ ಸಾರ್ವಜನಿಕ ಸ್ಥಳಗಳಲ್ಲಾಗಲಿ, ಗುಡಿ ಗುಂಡಾರಗಳಲ್ಲಾಗಲಿ, ಶಾಲೆ ಕಾಲೇಜುಗಳಲ್ಲಾಗಲಿ ಯಾವುದೇ ಏನಪ್ಪ ಅಂತಂದ್ರೆ ಅನುಮತಿ ಇರಲಾರ್ದೇ ಮತ್ತು ಏನಪ್ಪ ಅಂತಂದ್ರೆ ಅಲ್ಲಿ ಸಭೆ ಸಮಾರಂಭಗಳನ್ನಾಗಲಿ ಈ ಇನ್ನಿತರ ಉದ್ರಿಕ್ತ ವಾಗ್ತಕ್ಕಂಥ ವಿಷಯವನ್ನು ಸೃಷ್ಟಿಯಾಗಬಾರ್ದು ಅನ್ನುವ ಒಂದು ದೃಷ್ಟಿಯಲ್ಲಿ ಅವರು ಪತ್ರ ಬರೆದಿದ್ದಾರೆ. ಅದೇ ಒಂದು ದೊಡ್ಡ ವಿಷಯವನ್ನು ಮಾಡಿಕೊಂಡು ಆರ್ ಎಸ್ ಎಸ್ನವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಂಬೆಯ ವಾತಾವರಣವನ್ನು ನಿರ್ಮಿಸಿ ಇವತ್ತು ಸಚಿವ ಪ್ರಿಯಾಂಕಾ ಖರ್ಗೆ ಅವರಿಗೆ ಅವಾಚ್ಯ ಶಬ್ದಗಳನ್ನು ಮಾತಾಡೋದ್ರೊಂದಿಗೆ ಮತ್ತು ಅವ್ರ ಕುಟುಂಬದವರಿಗೂ ಕೂಡ ಫೋನ್ ಮುಖಾಂತರ ಮಾತಾಡಿ ಅವರಿಗೆ ಕೊಲೆ ಬೆದರಿಕೆ ಹಾಕ್ತಕ್ಕಂಥ ಸನ್ನಿವೇಶಗಳನ್ನು ನಾವು ಇವತ್ತು ದಿನನಿತ್ಯ ಪತ್ರಿಕೆಗಳಲ್ಲಿ, ಮಾಧ್ಯಮಗಳ ಮುಖಾಂತರ ನೋಡ್ತಾ ಇದ್ದೇವೆ. ಇವತ್ತು ಆರ್ ಎಸ್ ಆರ್ ಎಸ್ ಎಸ್ಸಿನ ಧೋರಣೆ ಏನಿದೆ ಅದನ್ನು ನಾವು ಖಂಡಿಸ್ತೀವಿ. ಈ ಒಂದು ವ್ಯವಸ್ಥೆ ಆಗಬಾರ್ದು. ತಾವು ನೂರು ವರ್ಷ ಏನಪ್ಪ ಅಂದ್ರೆ ಅನ್ನ ಅನಾಧಿಕೃತವಾಗಿ ಸಂಸ್ಥೆಯನ್ನು, ಸಂಘನ ರಿಜಿಸ್ಟರ್ ಮಾಡಲಾರ್ದೇ ಇವತ್ತು ದೇಶ ತುಂಬ ಎಲ್ಲ ತಾವು ಏನಪ್ಪ ಅಂದ್ರೆ ಕಾರ್ಯಕ್ರಮಗಳ ಹಮ್ಮ ಹಮ್ಕೋತಾ ಇದ್ದೀರಿ. ನೀವು ಯಾವ ಉದ್ದೇಶದಿಂದ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಇವತ್ತು ಭಾರತದ ಜನತೆಗೆ ಗೊತ್ತಾಗಿದೆ. ತಾವು ದಯವಿಟ್ಟು ನೋಂದಣಿ ಇರಲಾರ್ದಂಥದ್ದು ಮತ್ತು ಅದಕ್ಕೆ ಬೈಲಾಜ್ ಇರಲಾರ್ದಂಥದ್ದು, ಅದಕ್ಕೆ ಪದಾಧಿಕಾರಿಗಳು ಇರಲಾರ್ದಂಥದ್ದು ವಿಚಿತ್ರವಾದ ಸನ್ನಿವೇಶಗಳನ್ನು ನೀವು ಮಾಡ್ತಾ ಇದ್ದೀರಿ. ಅದನ್ನು ನಾವು ಖಂಡಿಸ್ತೀವಿ. ಈ ನಾವು ಸರ್ಕಾರಕ್ಕೆ ನಮ್ಮ ಮನವಿ ಏನಂದರೆ, ನೋಂದಣಿ ಇರಲಾರ್ದಂಥ ಏನು ಆರ್ ಎಸ್ ಎಸ್ ಇದೆ ಅದು ಕೂಡಲೇ ಬ್ಯಾನ್ ಮಾಡಬೇಕು ಅಂಥೇಳಿ, ಮತ್ತು ಅವರು ಕೈಯಲ್ಲಿ ದೊಂಬೆಗಳನ್ನು, ಕಟ್ಟಿಗೆಗಳನ್ನು, ಲಾಠಿಗಳನ್ನು ಹಿಡಿದು ಮತ್ತು ತಲೆ ಮೇಲೆ ನಾವು ಈ ದೇಶದ ಕಪ್ಪು ಬಣ್ಣದ ಒಂದು ಬಣ್ಣವನ್ನು ನಾವು ವಿರೋಧಿಸ್ತೀವಿ. ಯಾಕೆ ವಿರೋಧಿಸ್ತೀವಿ ಅಂತಂದರೆ, ನಮಗೆ ನ್ಯಾಯ ಸಿಗಲಾರ್ದಂಥ ಸಂದರ್ಭದಲ್ಲಿ ಅಥವಾ ನಮಗೆ ನ್ಯಾಯ ಬೇಕು ಅನ್ನೋ ಸನ್ನ ಸಂದರ್ಭದಲ್ಲಿ ರಟ್ಟಿಗೆ ಕಪ್ಪು ಬಟ್ಟೆಗಳನ್ನು ಕಟ್ಟಿಕೊಂಡು, ಮುಖಕ್ಕೆ ಕಪ್ಪು ಕಪ್ಪು ಪಟ್ಟೆಗಳನ್ನು ಕಟ್ಟಿಕೊಂಡು ನಾವು ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇವೆ. ಅದು ಕಪ್ಪು ಬಣ್ಣ ವಿರೋಧಿಸುವಂಥ ಒಂದು ಬಣ್ಣ ಆಗಿದೆ, ಅದು ಕೂಡ ಬ್ಯಾನ್ ಆಗಬೇಕು. ಅವರು ಲಾಠಿ ಬ್ಯಾನ್ ಆಗಬೇಕು. ವಿಶೇಷವಾಗಿ ಒಂದೇ ಒಂದು ಆರ್ ಎಸ್ ಎಸ್ ಕೂಡಲೇ ಏನದ ಬ್ಯಾನ್ ಮಾಡಿ ಈ ದೇಶದಲ್ಲಿ ಸಮೃದ್ಧಿ ಭಾರತವನ್ನು ನಾವು ಸಮೃದ್ಧಿ ಭಾರತದ ಜನಸಂಖ್ಯೆ ಆಗಿರುವುದರಿಂದ ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಸಂವಿಧಾನ ಬೇಕು, ಸಂವಿಧಾನ ಇರಬೇಕು, ಸಂವಿಧಾನ ರಕ್ಷಣೆ ಆಗಬೇಕು. ಸಂವಿಧಾನ ಅಡಿಯಲ್ಲಿನೇ ಇವತ್ತು ಏನಪ್ಪ ಅಂತಂದ್ರೆ ಆರ್ ಎಸ್ ಎಸ್ನವರು ಇವತ್ತು ಕಲಬುರಗಿ ಜಿಲ್ಲೆಯ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ದಾರೆ. ಅದು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಿಮಗೆ ಸಂವಿಧಾನದ ಅಡಿಯಲ್ಲಿ ಬರೋದಕ್ಕೆ ಒಂದು ಮಜಬೂರಾಗ್ತಾ ಇದೆ. ನಾವು ಸಂವಿಧಾನ ಅಡಿಯಲ್ಲಿ ನೋಂದಣಿ ಮಾಡ್ಕೋಬಾರ್ದು ರಿಜಿಸ್ಟರ್ ಅಂತೇಳಿ, ನೀವೇನು ಸಂಸ್ಥೆಯನ್ನು ರಿಜಿಸ್ಟರ್ ಮಾಡ್ಕೋಬಾರ್ದು ಅಂತ ಹೇಳ್ತೀರಲ್ಲ, ನೀವು ಸಂವಿಧಾನದ ಅಡಿಯಲ್ಲಿನೇ ಇವತ್ತು ದೇಶ ವ್ಯಾಪ್ತಿ ಕೆಲಸ ಮಾಡ್ತಾ ಇದ್ದೀರಿ. ಅದು ಮೊದಲು ನೀವು ಅರ್ಥ ಮಾಡ್ಕೋಬೇಕು ಅಂಥೇಳಿ ನಾನು ಅದನ್ನು ಖಂಡಿಸ್ತಾ ವಿರೋಧಿಸ್ತೇವೆ. ದಯವಿಟ್ಟು ಸರ್ಕಾರ ಕೂಡಲೇ ಗಮನ ಹರಿಸಿ ಏನು ಸಚಿವ ಪ್ರಿಯಾಂಕಾ ಸಾಹೇಬ್ರ ಮೇಲೆ ಏನು ಅನ್ಯಾಯ, ಅತ್ಯಾಚಾರಗಳು, ಅವಾಚ್ಯ ಶಬ್ದಗಳು, ಕೊಲೆ ಬೆದರಿಕೆಗಳು ಅವ್ರ ಕುಟುಂಬದಲ್ಲಿ ಆಗ್ತಾ ಇದೆ, ಅಂಥವರನ್ನು ಕೂಡಲೇ ಬಂಧಿಸಬೇಕು. ಇನ್ನುಳಿದವರನ್ನು ಕೂಡ ಶೋಧಿಸಿ ಮತ್ತು ಸತ್ಯ ಶೋಧನಾ ಸಮಿತಿ ಮಾಡಬೇಕು. ಅವ್ರ ಮೇಲೆ ಆಗ್ತಕ್ಕಂಥ ಏನು ಬೇಜವಾಬ್ದಾರಿ ಹೇಳಿಕೆಗಳನ್ನು ನಿಲ್ಲಿಸುವಂತ ಆಗಬೇಕು. ಅವರಿಗೆ ಕೂಡಲೇ ಕೆಲವರಿಗೆ ಏನಪ್ಪ ಅಂತಂದ್ರೆ ಆರ್ ಎಸ್ ಎಸ್ನವ್ರಿಗೆ ಬಂಧಿಸಿ ನ್ಯಾಯ ಕೊಡಬೇಕಂತೇಳಿ ನಾವು ಕೂಡ ಜೈ ಭೀಮ್ ಸೈನ್ಯದಿಂದ ಇವತ್ತು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ನಾಳೆ ಇಪ್ ಎರಡನೇ ತಾರೀಕು ಚಿತ್ತಾಪುರ ತಾಲೂಕಿನ ಪಟ್ಟಣ ಗ್ರಾಮದಲ್ಲಿ ರ್ಯಾಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸಮಿತಿ ಹಮ್ಮಿಕೊಂಡಿದೆ. ನಾವು ಅವತ್ತೇ ಮಾಡ್ತೀವಿ. ಮತ್ತು ಆರ್ ಎಸ್ ಆರ್ ಎಸ್ ಎಸ್ನವರು ಯಾವತ್ತು ಆ ಕಾರ್ಯಕ್ರಮ ಹಮ್ಮಿಕೊಳ್ತಾರೋ ಅವತ್ತು ಕೂಡ ನಾವು ಏನಪ್ಪ ಅಂದ್ರೆ ಆ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ನಾವು ರ್ಯಾಲಿ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತೇಳಿ ಈ ಒಂದು ಸಂದರ್ಭ ಮೂಲಕ ವಿನಂತಿ.
ಈಗ ಒಂದು ವೇಳೆ ಕೋರ್ಟ್ನವರು ನಿಮ್ಗೊಂದು ದಿನ ಅವ್ರಿಗೊಂದು ದಿನ ಟೈಮ್ ಕೊಟ್ಟರೆ ಅದನ್ನು ಹೆಂಗೆ ಮಾಡ್ತೀರಾ?
ಈಗ ನ್ಯಾಯಾಲಯ
ಇಲ್ಲ, ಅವ್ರು ಎಂದ ಮಾಡ್ತಾರ ಒಂದೇ ಮಾಡ್ತೀವಿ ಸರ್. ಅವ್ರು ಎಂದ ಮಾಡ್ತಾರ ಅಂದ್ ಮಾಡ್ತೀವಿ, ಹಂಗೆ ಕೊಟ್ಟರು ನಾವು ಮಾಡಲ್ಲ.
ಒಂದು ವೇಳೆ ನಾವು ಸಂವಿಧಾನಕ್ಕಿಂತ ದೊಡ್ಡವರು ನಾವಿಲ್ಲ. ಸಂವಿಧಾನಾತ್ಮಕವಾಗಿ ನ್ಯಾಯಾಧೀಶರು, ಕೋರ್ಟು ಏನು ಒಪ್ಪಿಗೆ ಕೊಡ್ತದೆ ಸಾರ್ವಜನಿಕವಾಗಿ ಕೊಡ್ತಾರೆ. ಅದಕ್ಕೆ ನಾವೇನಪ್ಪ ಅಂದ್ರೆ ನಮ್ಮ ಎಲ್ಲ ದಲಿತ ಸಂಘಟನೆಯವರು, ಪ್ರಗತಿಪರ ಚಿಂತಕರು, ರೈತರು ಎಲ್ಲರೂ ಮತ್ತೊಮ್ಮೆ ನಾವು ಸಭೆ ಸೇರಿ ಆ ಮೇಲೆ ನಾವು ಒಂದು ಸಮಯವನ್ನು ಅಥವಾ ಯಾವ ಯಾವತ್ತು ಮಾಡಬೇಕು, ಕೋರ್ಟ್ ಏನು ಹೇಳ್ತದೋ ನಾವು ಎಲ್ಲರೂ ಕೇಳಲೇಬೇಕು. ಕೋರ್ಟಿಗೆ ನಾವು ಬದ್ಧರಿದ್ದೀವಿ. ನ್ಯಾಯಾಲಯದ ವಿರುದ್ಧ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಲಯ ಏನು ಹೇಳ್ತದ ಅದಕ್ಕೆ ನಾವು ಬದ್ಧರಿದ್ದೀವಿ.
ನಾನು ಗುಂಡಪ್ಪ ಲಂಡನ್ಕರ್, ಜೈ ಭೀಮ್ ಸೇನೆಯ ರಾಜ್ಯ ಸಂಚಾಲಕರು. ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿರವರಿಗೆ ವಿಷಯ ಜೈ ಭೀಮ್ ಸೈನ್ಯ ರಿಜಿಸ್ಟರ್ ಹದಿನಾರು ಹದಿನೆಂಟು ಬಾರ್ ಎರಡು ಸಾವಿರ ಎಂಟು ಒಂಬತ್ತು ಕಲಬುರಗಿ ಜಿಲ್ಲಾ ಸಂಘಟನೆಯಿಂದ ಚಿತ್ತಾಪುರದಲ್ಲಿ ರ್ಯಾಲಿ ಪಥಸಂಚಲನ ಮಾಡುವುದಾಗಿ ಮತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಕೊಲೆ ಬೆದರಿಕೆ ಒಡ್ಡಿದವರನ್ನು ಬಂಧಿಸುವುದು ಹಾಗೂ ಆರ್ ಎಸ್ ಎಸ್ ಬ್ಯಾನ್ ಮಾಡುವುದಕ್ಕೆ ಒತ್ತಾಯಿಸಿ ರ್ಯಾಲಿ ಪಥಸಂಚಲನ ಮಾಡುವುದಕ್ಕೆ ಅನುಮತಿಗಾಗಿ ಕೋರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಇಂದು ಸಲ್ಲಿಸ್ತಾ ಇದ್ದೇವೆ. ಭಾರತದ ಪ್ರಜಾಪ್ರಭುತ್ವದ ಹಿರಿಮೆಯನ್ನು ಜನಜಾಗೃತಗೊಳಿಸಲು ಮತ್ತು ಪ್ರಬುದ್ಧ ಭಾರತದ ಸಂವಿಧಾನದ ಆಶಯಗಳನ್ನು ಸಹಕಾರಗೊಳಿಸಲು ಎರಡು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ಅಥವಾ ಆರ್ ಎಸ್ ಎಸ್ ನಡೆಸುವ ರ್ಯಾಲಿ ಎಂದೇ ಅಂದು ನಾವು ನಮ್ಮ ಸಮಿತಿಯ ಪಥಸಂಚಲನೆಯನ್ನು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ನಗರ ಪಟ್ಟಣದಲ್ಲಿ ನಮ್ಮ ಸಂಘಟನೆಯಿಂದ ನಿರ್ಧರಿಸಿರುವುದರಿಂದ ನಮ್ಮ ಸಂಘಟನೆ ಜೈ ಭೀಮ್ ಸೇನೆಯ ಉತ್ಸಾಹಿಗಳು, ಹಿರಿಯರು, ಮಹಿಳೆಯರು, ವಿದ್ಯಾರ್ಥಿ ಒಕ್ಕೂಟ, ರೈತರು, ಪ್ರಗತಿಪರ ಚಿಂತಕರು ಯಾರು ನಮ್ಮ ಭಾರತದ ಸಂವಿಧಾನ ಗೌರವಿಸುತ್ತಾರೋ ಅವರು ನಿಜವಾದ ದೇಶಭಕ್ತರು ಮತ್ತು ಇತರೆ ಎಲ್ಲ ದಲಿತ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಧಾರೆಯ ಪ್ರಗತಿಪರ ಚಿಂತನೆಯ ನಾಗರಿಕರೆಲ್ಲರೂ ಸೇರಿಕೊಂಡು ಪಟ್ಟಣದ ಪ್ರಮುಖ ರಸ್ತೆಗಳ ಮುಖಾಂತರ ಪಥಸಂಚಲನ ಕಾರ್ಯಕ್ರಮವನ್ನು ಭಾರತೀಯ ಪರಂಪರೆ, ಸಂವಿಧಾನದ ಆಶಯಗಳನ್ನು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಾಮಾಜಿಕವಾಗಿ ಸಮ ಸಮಾಜ ನಿರ್ಮಾಣದ ಭಾವನೆಗಳು, ಬುದ್ಧ, ಬಸವ, ಅಂಬೇಡ್ಕರ್ ಅವರ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಭಾರತೀಯ ಪರಂಪರೆ ಸಾರುವ ಜೈಘೋಷಣೆಗಳೊಂದಿಗೆ ನಾವು ಅಂದು ಸಂವಿಧಾನದ ಪ್ರತಿಗಳು, ರಾಷ್ಟ್ರೀಯ ತಿರಂಗ ಧ್ವಜ, ನೀಲಿ ಧ್ವಜ, ಪಂಚಶೀಲ ಧ್ವಜ, ನೀಲಿ ಶಾಲು ಹಾಗೂ ಧ್ವಜವನ್ನು ಹೆಗಲ ಮೇಲೆ ಹೊತ್ತು ಕೈಯಲ್ಲಿ ಹಿಡಿದುಕೊಂಡು ಪಥಸಂಚಲನ ನಡಿಗೆಯಲ್ಲಿ ನಡೆಯುವುದು. ಆದ್ದರಿಂದ ಒಂದನೇದು ಸಂವಿಧಾನ ವಿರೋಧಿ ರಾಷ್ಟ್ರ ತಿರಂಗ.